Hello guys, welcome back to vlog. So ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತು ನಮ್ಗೆಲ್ಲ ಗೊತ್ತಿರೋ ಥರ ಸಂಕ್ರಾಂತಿ. ಸೊ ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಇವತ್ತಿನ ಒಂದು ಫೆಸ್ಟಿವಲ್ ಯಾವ ಥರ ಇರುತ್ತೆ, ನಮ್ಮ ದಿನ ಹೆಂಗ್ ಹೋಗುತ್ತೆ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ, ತಡ ಮಾಡದೆ ಈ ವ್ಲಾಗ್ನ ಶುರು ಮಾಡೋಣ. ಇವತ್ತಿನ ಹಬ್ಬದ ದಿನ ಯಾವ ಥರ ಹೋಗುತ್ತೆ ಅಂತ ಹೇಳಿ ನೋಡೋಣ.
ಇನ್ನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತುಂಬಾನೇ ಜಾಸ್ತಿ ಇತ್ತು ಅಂತ ಹೇಳಿ ನಾನೇನೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇವತ್ತು ನಾನು ಉಟ್ಟಿರುವಂಥ ಸೀರೆ ಬಂದ್ಬಿಟ್ಟು ಸಾಫ್ಟ್ ಸಿಲ್ಕ್. ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ಪರ್ಚೇಸ್ ಮಾಡಿದ್ದು. ಬಾರ್ಡ್ರಲ್ಲಿ ಗ್ರೀನ್ ಇದೆ ಮತ್ತು ಸ್ಯಾರಿ ಒಂಥರ ರಿಚ್ ಯೆಲ್ಲೋ ಕಲರ್ ಇದೆ. ತುಂಬಾನೇ ಚೆನ್ನಾಗಿದೆ, ತುಂಬ ಕಂಫರ್ಟಬಲ್ ಆಗಿದೆ ಉಟ್ಕೊಳ್ಳೋದಕ್ಕೆ ಅಂತ ಹೇಳಿ. ಬ್ಲೌಸ್ ಕೂಡ ಗ್ರೀನ್ ಕಲರಲ್ಲೇ ಬಂದಿದೆ. ಆ್ಯಂಡ್ ಇದು ಬಂದು ನನ್ನ ಒಂದು ಔಟ್ಫಿಟ್ಟು. ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ನಾನು ಇವಾಗ ಪೂಜೆನ ಮುಂದುವರಿಸ್ತಾ ಇದ್ದೀನಿ. ಅಂದರೆ ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೆ ಬಾಗಿಲಿಗೆಲ್ಲ ತೋರಣ ಎಲ್ಲ ಕಟ್ಬಿಟ್ಟು ಸಂಕ್ರಾಂತಿಯ ಒಂದು ರಂಗೋಲಿನೂ ಕೂಡ ಬಿಡಿಸಿದ್ದು ಆಯಿತು. ಇನ್ನು ಪೊಂಗಲ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮನೆ ಒಳಗಡೆ ಬಂದು ಅಕ್ಕಿನ ಮತ್ತು ಹೆಸರು ಬೇಳೆ ಎರಡನ್ನೂ ಕೂಡ ತೊಳೆದ್ಬಿಟ್ಟು ಸ್ವಲ್ಪ ಹೊತ್ತು ನೆನೆ ಹಾಕಿದ್ದೀನಿ. ಇನ್ನು ಸುಗ್ಗಿ ಹಬ್ಬ ಆಗಿರೋದ್ರಿಂದ ಕಬ್ಬು, ಎಳ್ಳು, ಬೆಲ್ಲ ಎಲ್ಲದನ್ನು ನಾವು ಪೂಜೆಗೆ ಎತ್ತಿಟ್ಕೊಳ್ಬೇಕಾಗತ್ತೆ. ಬೆಳಗ್ಗೆ ಸ್ನಾನ ಆದ ತಕ್ಷಣ ಮೊದಲು ಮಾಡೋ ಕೆಲಸ ಪೊಂಗಲ್ಲು. ಸೊ ಅದಕ್ಕೆ ಸ್ವೀಟ್ ಪೊಂಗಲ್ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಒಂದು ಪಾತ್ರೆನ ನೀಟಾಗಿ ತೊಳೆದು ಹೂವು ಎಲ್ಲ ಇಟ್ಟು ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು, ಅದಾದಮೇಲೆ ಅರಿಶಿನ ಕೊಂಬು ಬರುತ್ತಲ್ಲ, ಅದು ಗಿಡನ ಇದ್ರ ಸುತ್ತ ಕಟ್ಬಿಟ್ಟು ಪಾತ್ರೆ ಸುತ್ತ ಕಟ್ಟಿ ಅದಕ್ಕೆ ನೀರು ತುಂಬಿ ಫಸ್ಟು ಪೂಜೆ ಮಾಡಿಕೊಂಡು, ಅದಾದಮೇಲೆ ನೀರು ಕುದಿಯೋದಕ್ಕೆ ಶುರು ಆದಮೇಲೆ ತೊಳೆದಿಟ್ಕೊಂಡಿರುವಂಥ ಹೆಸರು ಬೇಳೆ ಮತ್ತು ಅಕ್ಕಿ ಎರಡನ್ನೂ ಇದಕ್ಕೆ ಸೇರಿಸ್ಕೊಳ್ಬೇಕು. ಅಕ್ಕಿ ಮತ್ತು ಹೆಸರು ಬೇಳೆ ಎರಡು ಕುದಿಯೋದಕ್ಕೆ ಶುರು ಆದಮೇಲೆ ನಾವು ಇದಕ್ಕೆ ಬೆಲ್ಲ ಎಲ್ಲ ಹಾಕ್ಕೊಳ್ಬೋದು. ಇದು ಚೆನ್ನಾಗಿ ಕುದ್ಬಿಟ್ಟು ಕೆಳಗಡೆ ಬಂದು ಉಕ್ಕಿ ಕೆಳಗಡೆ ಎಲ್ಲ ಸುರಿಬೇಕು. ಈ ಪೊಂಗಲ್ ಯಾವ ಥರ ಉಕ್ಕತ್ತಲ್ವ ಅದೇ ಥರ ಮನೆ ಸಮೃದ್ಧಿ ಕೂಡ ಆಗುತ್ತೆ ಅಂತ ಹೇಳಿ ಈ ಹಬ್ಬದಲ್ಲಿ ನಾವು ನೆನೆಸ್ಕೊಳ್ತೀವಿ. ಸೊ ಈ ಥರ ಚೆನ್ನಾಗಿ ಕುದಿಬೇಕು. ಅಕ್ಕಿ ಮತ್ತು ಬೇಳೆ ಎರಡು ಚೆನ್ನಾಗಿ ಬೇಯಬೇಕು. ಒಂದು ಅದಕ್ಕೆ ಅಕ್ಕಿ ಬೇಳೆ ಬೆಂದಾದ್ಮೇಲೆ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರುವಂಥ ಬೆಲ್ಲನ ನಾವು ಇದಕ್ಕೆ ಸೇರಿಸ್ಕೊಳ್ಬೇಕಾಗತ್ತೆ. ಬೆಲ್ಲ, ಅಕ್ಕಿ, ಬೇಳೆ ಇದಿಷ್ಟನ್ನು ಸೇರಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಇದನ್ನ ತಿರುಗಿಸ್ಕೊಳ್ಬೇಕಾಗುತ್ತೆ. ಮೇಕ್ ಶೂರ್ ಇದು ತಳ ಹಿಡಿಬಾರ್ದು. ಅದಕ್ಕೆ ಅವಾಗವಾಗ ಯಾವಾಗಲೂ ಸೌಟ್ ಹಾಕ್ಬಿಟ್ಟು ನಾವು ತಿರುಗಿಸ್ಕೊಳ್ಬೇಕಾಗತ್ತೆ. ಅಕ್ಕಿ ಮತ್ತೆ ಹೆಸರು ಬೇಳೆ ಬೆಲ್ಲ ಚೆನ್ನಾಗಿ ಒಂದು ಹದಕ್ಕೆ ಬಂದ್ಬಿಟ್ಟು ಇದು ಚೆನ್ನಾಗಿ ಪೊಂಗಲ್ ಅದಕ್ಕೆ ಬೇಯಬೇಕು. ಅಲ್ಲಿವರೆಗೂ ನಾವು ಈ ಚಿಕ್ಕ ಪಾತ್ರೆಯಲ್ಲೇ ಬೇಯಿಸ್ಕೊಳ್ಬೇಕಾಗತ್ತೆ.
ನೋಡಿ, ಈ ಥರ ನೀರು ಹಾಕ್ಬಿಟ್ಟು ತಳ ಹಿಡಿಲಿಲ್ದಂಗೆ ನೀಟಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಅವಾಗವಾಗ ನಾವು ಚೆಕ್ ಮಾಡ್ಕೊಳ್ಬೇಕು ಈ ಥರ ಸೌಟ್ ಹಾಕ್ಬಿಟ್ಟು. ಇನ್ನು ಪೊಂಗಲ್ ಬೇಯ್ತಾ ಇರಲಿ ಅಂತ ಹೇಳ್ಬಿಟ್ಟು ಮೀಡಿಯಂ ಫ್ಲೇಮಲ್ಲಿ ಇಟ್ಟು ನಾನು ಪೂಜೆಗೆ ಎಲ್ಲದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೂವು, ಹಣ್ಣು, ಕಾಯಿ ಎಲ್ಲ. ಇನ್ನು ಒಂದು ತಟ್ಟೆಯಲ್ಲಿ ನಾನು ಸೀಸ್ನಲ್ಲಿ ಸಿಗುವಂಥ, ಅದು ಎಕ್ಸ್ಪೆಷಲಿ ಸುಗ್ಗಿ ಹಬ್ಬಕ್ಕೆ ನಾವು ಇಡುವಂಥ ಹಣ್ಣುಗಳು, ಬಾರೆ ಹಣ್ಣಾಗಿರ್ಬೋದು, ಏಲಕ್ಕಿ ಹಣ್ಣಾಗಿರ್ಬೋದು, ಮತ್ತು ಕಬ್ಬು, ಎಳ್ಳು, ಬೆಲ್ಲ, ಮತ್ತು ಸೇಬು, ಬಾಳೆಹಣ್ಣು, ನಾವೇನೇನು ಪೂಜೆಗೆ ಇಡ್ತೀವಿ ಅದನ್ನೆಲ್ಲ ಅದನ್ನು ಎತ್ತಿಟ್ಕೊಳ್ಬೋದು. ಸೊ ಈ ಥರ ಸಕ್ಕರೆ ಹೆಚ್ಚು, ಎಳ್ಳು, ಬೆಲ್ಲ ಮತ್ತು ಹಣ್ಣುಗಳು ಜೊತೆಲಿ ಕಬ್ಬು ಇದೆಲ್ಲದನ್ನು ನಾವು ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಹೂವು ಇಟ್ಟು ದೇವರಿಗೆ ಇವತ್ತು ಈ ನೈವೇದ್ಯಕ್ಕೆ ಇಟ್ಬಿಟ್ಟು ನಾವು ಪೂಜೆನ ಮಾಡಬೇಕಾಗತ್ತೆ. ಸೊ ಹಂಗಾಗಿ ನಾನು ಹಣ್ಣು, ಎಳ್ಳು, ಬೆಲ್ಲ ಎಲ್ಲ ಒಂದ್ಸರಿ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಪೊಂಗಲ್ ಆದಮೇಲೆ ಪೊಂಗಲ್ನೂ ಸಹ ಪೂಜೆಗೆ ಅದೇ ಪಾತ್ರೆ ಏನು ಪೊಂಗಲ್ ಮಾಡಿರ್ತೀವಲ್ಲ ಆ ಪಾತ್ರೆನೂ ಕೂಡ ಎತ್ತಿ ದೇವ್ರ ಮುಂದೆ ಇಟ್ಟು ನಾವು ನೈವೇದ್ಯ ಮಾಡಬೇಕಾಗತ್ತೆ. ಪೂಜೆಗೆ ಪ್ಲೇಟ್ಗಳೆಲ್ಲ ರೆಡಿಯಾಗಿತ್ತು. ಇನ್ನೊಂದು ಸೈಡಲ್ಲಿ ಪೊಂಗಲ್ ಕೂಡ ಚೆನ್ನಾಗಿ ಬೆಂದಿತ್ತು. ಇದಕ್ಕೆ ನಾನು ಲಾಸ್ಟಲ್ಲಿ ಒಣ ದ್ರಾಕ್ಷಿ, ಒಣ ಗೋಡಂಬಿ, ತುಪ್ಪ ಇದಿಷ್ಟನ್ನು ಸೇರಿಸ್ಕೊಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಡ್ತಾ ಇದ್ದೀನಿ. ಇಲ್ಲಿ ಪೊಂಗಲ್ ರೆಡಿ ಆಗಿಬಿಡುತ್ತೆ. ನೀವು ಬೇಕಂದ್ರೆ ಏಲಕ್ಕಿ ಕೂಡ ಹಾಕ್ಕೊಳ್ಬೋದು. ತುಂಬ ಜಾಸ್ತಿ ಬೆಂದ್ಬಿಟ್ಟು ಉಕ್ಕಿ ಮೇಲೆ ಕೂಡ ಬರ್ತಾ ಇದೆ. ಇದೇ ಥರ ಪೊಂಗಲ್ನ ಮಾಡ್ತಾರೆ, ಉಕ್ಕಿ ಚೆನ್ನಾಗಿ ಹದವಾಗಿ ಬರಬೇಕು ಅಂತ ಹೇಳಿ. ಇನ್ನು ಪೊಂಗಲ್ ಪಾತ್ರೆ, ಎಳ್ಳು, ಬೆಲ್ಲ, ಹಣ್ಣು ಎಲ್ಲದನ್ನು ಇಟ್ಟು ದೇವರಿಗೆ ನೈವೇದ್ಯ ಕೂಡ ಮಾಡಿದ್ದು ಆಯಿತು. ಇಷ್ಟು ಮಾಡೋಷ್ಟ್ರಲ್ಲಿ ಟೈಮ್ 10:30 ಆಗ್ಬಿಡ್ತು. ಬೆಳಗ್ಗೆನೆ ಎದ್ದು ಸ್ನಾನ ಮಾಡಿ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಇವತ್ತು ತಿಂಡಿನ ಮಾಡಬೇಕಾಗತ್ತೆ. ಸೊ ಮೊದಲನೇ ಮಾಡೋ ಕೆಲಸ ಸಿಹಿ ಪೊಂಗಲು. ಅದನ್ನು ಮಾಡಿ ನಾನು ದೇವರಿಗೆ ಆಲ್ರೆಡಿ ನೈವೇದ್ಯನ ಇಟ್ಟಿದ್ದು ಆಗಿದೆ. ನೆಕ್ಸ್ಟು ನಾವು ತಿಂಡಿನ ರೆಡಿ ಮಾಡ್ಕೊಳ್ಬೇಕಲ್ಲ, ಹಾಗಾಗಿ ಬೇಗ ಮಾಡ್ಕೊಳ್ಳೋಣ ಅಂತ ಹೇಳಿ ಉಪ್ಮಾನ ಮಾಡ್ಕೊಳ್ತಾ ಇದ್ದೀನಿ ಇವತ್ತು. ಇವತ್ತು ಸ್ಪೆಷಲ್ ಏನಂದ್ರೆ ಉಪ್ಪಿಟ್ಟಿನ ಜೊತೆಯಲ್ಲಿ ನಾನು ಸ್ವಲ್ಪ ಅವರೆಕಾಳು ಬರುತ್ತಲ್ಲ ಅದನ್ನ ಹಾಕಿ ಮಾಡ್ತಿದ್ದೀನಿ. ಅವರೆಕಾಳು ಉಪ್ಪಿಟ್ಟು. ರವೆ ಎಲ್ಲ ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ಎಣ್ಣೆ ಹಾಕಿ ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ ಇದಿಷ್ಟನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಟೈಮ್ ಇರಲಿಲ್ಲ, ಬೇಗ ಬೇಗನೆ ಮಾಡ್ಕೋಬೇಕಿತ್ತು. ಸೊ ಹಾಗಾಗಿ ಎಲ್ಲದನ್ನು ಬೇಗ ಬೇಗನೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಬೆಂದಾದ್ಮೇಲೆ ಟೊಮೊಟೊ ಮತ್ತು ಅವರೆಕಾಳು ಏನು ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದ್ರ ಜೊತೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇದಕ್ಕೆ ಉಪ್ಪನ್ನು ಹಾಕ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇದೆಲ್ಲ ಸ್ವಲ್ಪ ಅದಕ್ಕೆ ಬೆಂದಾದ್ಮೇಲೆ ನಾವು ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನ ಕುದಿ ಬರ್ಸ್ಕೊಳ್ಳೋಣ. ಇದು ಕುದಿಯೋ ಟೈಮಲ್ಲಿ ನಾವು ಇದಕ್ಕೆ ರವೆನ ಹಾಕೊಳ್ಬೇಕಾಗತ್ತೆ. ನೀರು ನೋಡ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮಗೆ ರವೆ ಎಷ್ಟು ಹಾಕೊಳ್ತೀರಾ ಅದ್ರ ಮೇಲೆ ನೀರನ್ನ ಹಾಕೊಳ್ಬೇಕು. ನೀರು ಸ್ವಲ್ಪ ಕುದಿಯೋದಕ್ಕೆ ಅಂತ ಬಂದಾದ್ಮೇಲೆ ನಾವು ಇದಕ್ಕೆ ರವೆನ ಸೇರಿಸ್ಕೊಳ್ಬೇಕಾಗತ್ತೆ. ರವೆ ಸೇರಿಸ್ಕೊಳ್ಳುವಾಗ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲಾಂದ್ರೆ ಚೆನ್ನಾಗಿ ಸಿಡ್ದು ಹೊರಗಡೆ ಎಲ್ಲ ಬಂದ್ಬಿಡುತ್ತೆ. ನನಗಂತೂ ತುಂಬ ಸಲ ಎಕ್ಸ್ಪೀರಿಯನ್ಸ್ ಆಗಿದೆ ಇದು. ಮೀಡಿಯಂ ಫ್ಲೇಮಲ್ಲೇ ಇಟ್ಬಿಟ್ಟು ರವೆನ ಹಾಕಿ ಕಲ್ಸಿದ ತಕ್ಷಣ ಪ್ಲೇಟ್ ಮುಚ್ಚಿಬಿಡ್ತೀನಿ. ಅದಾದಮೇಲೆ ಇವಾಗ ಚೆನ್ನಾಗಿ ಒಂದು ಸ್ವಲ್ಪ ಹದಕ್ಕೆ ಬಂದಮೇಲೆ ಅದು ಪ್ಲೇಟ್ ಮುಚ್ಚಿರ್ತೀವಲ್ಲ ಅದರಲ್ಲೇ ಅದಕ್ಕೆ ಬರುತ್ತೆ ಉಪ್ಪಿಟ್ಟು. ಅವಾಗ ಒಂದ್ಸರಿ ನೀಟಾಗಿ ತಿರುಗಿಸ್ಕೊಬಿಟ್ಟು ಇವಾಗ ಉಪ್ಪಿಟ್ಟು ಮತ್ತು ಸಿಹಿ ಪೊಂಗಲ್ ಏನು ಮಾಡಿದ್ವಲ್ಲ ಪೂಜೆಗೆ ಅದನ್ನೇ ಇಟ್ಬಿಟ್ಟು ಎಲ್ಲರಿಗೂ ಬ್ರೇಕ್ಫಾಸ್ಟ್ ಕೂಡ ಕೊಟ್ಟಿದ್ದಾಯಿತು. ಬೆಳಗ್ಗೆ ತಿಂಡಿ ಮುಗಿಸಿ ಆದಮೇಲೆ ಮಧ್ಯಾಹ್ನಕ್ಕೆ ನಾನು ಜಾಕ್ ಫ್ರೂಟಿನ ಒಂದು ಸಾಂಬಾರು ಮಾಡೋಣ ಅಂತ ಹೇಳಿ ಮೊನ್ನೆ ಜಾಕ್ ಫ್ರೂಟ್ ತೊಗೊಂಬಂದಿದ್ದೆ. ಮೊನ್ನೆ ಬ್ಲಾಗಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೆ ಗ್ರೋಸರಿ ಶಾಪಿಂಗ್ ಟೈಮಲ್ಲಿ. ಅದೇ ಜಾಕ್ ಫ್ರೂಟ್ನ ಹಾಕ್ಬಿಟ್ಟು ಇವತ್ತು ಸಾಂಬಾರು ಕೂಡ ಮಾಡ್ತಿದ್ದೀನಿ. ಈ ಜಾಕ್ ಫ್ರೂಟ್ನ ಫಸ್ಟು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ ಕ್ಯೂಬ್ಸ್ ಥರ. ಜಾಕ್ ಫ್ರೂಟ್ ತೊಗೊಂಬಂದಿದ್ದು ಸ್ವಲ್ಪ ಕಾಯಿ ಅಂದರೆ ಎಳೆ ಕಾಯಿನೇ ಇತ್ತು, ರಾ ಜಾಕ್ ಫ್ರೂಟು, ಹಲಸಿನಕಾಯಿ ಅಂತಾರಲ್ಲ ಅದೇ. ಸೊ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬಿಟ್ಟು ಒಂದು ಬೌಲಲ್ಲಿ ಹಾಕಿ ಎತ್ತಿಟ್ಕೊಂಡು ಇದನ್ನು ನೀರು ಜೊತೆ ಹಾಕಿ ಚೆನ್ನಾಗಿ ತೊಳೆಯೋಣ. ನೀರು ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸರಿ ವಾಶ್ ಮಾಡೋಣ. ಜಾಕ್ ಫ್ರೂಟು ಚಿಕ್ಕದಾಗಿರೋದ್ರಿಂದ ಜಾಸ್ತಿ ಅಂಟೇನಿರಲಿಲ್ಲ. ಇನ್ನು ಖಾರಕ್ಕೆ ಅಂತ ಹೇಳಿ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಟೊಮೊಟೊ ಹಣ್ಣು ಮತ್ತು ಕಡಲೆ, ಹುರ್ಗಡ್ಲೆ, ಗಸಗಸೆ, ಚಕ್ಕೆ, ಲವಂಗ, ಸ್ವಲ್ಪ ಹುಣಸೆಹಣ್ಣು ಇದಿಷ್ಟನ್ನು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇನ್ನೊಂದು ಸೈಡಲ್ಲಿ ಕುಕ್ಕರ್ನ ಬಿಸಿ ಮಾಡಿಬಿಟ್ಟು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಅದರಲ್ಲಿ ಸ್ವಲ್ಪ ಈರುಳ್ಳಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿರುವಂಥ ಜಾಕ್ ಫ್ರೂಟು, ಸ್ವಲ್ಪ ಹಳದಿ, ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಈ ಹಳಸಿನಕಾಯಿನ ಜಾಸ್ತಿ ಏನು ಬೇಯಿಸೋ ಅವಶ್ಯಕತೆ ಇರಲಿಲ್ಲ, ಯಾಕೆಂದರೆ ಇದು ಎಳೆದಿತ್ತು, ಬೇಗ ಬೇಗ ಕಟ್ ಕೂಡ ಆಗ್ತಿತ್ತು. ಏನೋ 5ರಿಂದ 10 ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಬಿಟ್ರೆ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಸಾಂಬಾರ್ಗೆ ವಿಷಲ್ ಹಾಕ್ಬಿಟ್ಟು ಕೂಗಿಸೋ ಅಂತ ಅವಶ್ಯಕತೆ ಏನಿರಲಿಲ್ಲ. ಸೊ ಹಳಸಿನಕಾಯಿ ಬೇಯ್ಕೊಳ್ತಾ ಇರಲಿ ಅಂತ ಹೇಳಿ ನಾನು ಇನ್ನೊಂದು ಸೈಡಲ್ಲಿ ಖಾರನ ರುಬ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಏನೇನು ಎತ್ತಿಟ್ಕೊಂಡಿದ್ದೆ ಇಂಗ್ರೀಡಿಯೆಂಟ್ಸು ಅದೆಲ್ಲದನ್ನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಗಂಧದ ಥರ ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ಜಾಕ್ ಫ್ರೂಟ್ನು ಕೂಡ ಸ್ವಲ್ಪ ಚೆನ್ನಾಗಿ ಬೆಂದಿತ್ತು. ಸೊ ಅದನ್ನ ತಳ ಹಿಡಿಬಾರ್ದು ಅಂತ ಹೇಳಿ ಒಂದ್ಸರಿ ನೀಟಾಗಿ ತಿರುಗಿಸಿದ್ದೀನಿ. ಇನ್ನೊಂದು ಸೈಡಲ್ಲಿ ನೋಡಿ ಖಾರನ ಈ ಥರ ನುಣ್ಣಗೆ ನಾವು ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಈ ಖಾರನ ನಾನು ಹಳಸಿನಕಾಯಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಖಾರ ಗಟ್ಟಿಯಾಗಿ ಬೇಡ, ಸಾಂಬಾರು ಗಟ್ಟಿ ಇರಬಾರ್ದು ಅಂತ ಹೇಳಿದ್ರೆ ಸ್ವಲ್ಪ ನೀರು ಹಾಕೊಂಡು ನಿಮಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಸಾಂಬಾರು ಎಷ್ಟು ಜನ ಇದ್ದಾರೋ ಅಷ್ಟು ಜನನ ನೋಡ್ಕೊಂಡ್ಬಿಟ್ಟು ನೀವು ಸಾಂಬಾರನ್ನ ರೆಡಿ ಮಾಡ್ಕೊಳ್ಬೋದು. ಖಾರ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ, ಯಾಕೆಂದ್ರೆ ನಾವು ಹುರ್ಗಡ್ಲೆ ಹಾಕಿರ್ತೀವಲ್ಲ, ಹಂಗಾಗಿ ಖಾರ ಸ್ವಲ್ಪ ಗಟ್ಟಿಯಾಗೇನೆ ಬರುತ್ತೆ. ಇದಕ್ಕೆ ನಾನು ನೀರು ಸೇರಿಸ್ಕೊಬಿಟ್ಟು ಸ್ವಲ್ಪ ತಿಳಿಗ್ ಮಾಡ್ಕೊಂಡಿದ್ದೀನಿ. ಸಾಂಬಾರು ಒಂದ್ಸರಿ ಚೆನ್ನಾಗಿ ಕುದಿಯೋದಕ್ಕೆ ಶುರು ಆದ್ಮೇಲೆ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, 2 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರನ್ನ ನಾನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಇನ್ನು ಲಾಸ್ಟಲ್ಲಿ ಕೂಡ ನೀವು ಉಪ್ಪನ್ನ ಚೆಕ್ ಮಾಡಿಬಿಟ್ಟು ಸಾಂಬಾರನ್ನ ಕುದಿಸ್ಕೊಳ್ಬೋದು. ಲಾಸ್ಟಲ್ಲಿ ಬೇಕಂದ್ರೆ ಉಪ್ಪನ್ನ ನೀವು ಆ್ಯಡ್ ಮಾಡ್ಕೊಳ್ಬೋದು. ಎಲ್ಲ ಹಾಕಿ ಆದ್ಮೇಲೆ ಒಂದ್ಸರಿ ನೀಟಾಗಿ ತಿರ್ಗಿಸ್ಕೊಂಡ್ಬಿಡೋಣ. ಆ ಖಾರದ ಹಸಿ ವಾಸನೆ ಎಲ್ಲ ಹೋಗ್ಬೇಕು. ಮೀಡಿಯಂ ಫ್ಲೇಮಲ್ಲೇ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ರೆ ಖಾರದ ಹಸಿ ಸ್ಮೆಲ್ಲೆಲ್ಲ ಹೋಗಿ ಸಾಂಬಾರು ಚೆನ್ನಾಗಿ ಟೇಸ್ಟಿಯಾಗಿ ರೆಡಿ ಆಗಿಬಿಡುತ್ತೆ. ಮಧ್ಯಾಹ್ನ ಊಟ ಮುಗಿಸಿದ್ದು ಆಯಿತು. ಇನ್ನು ಸಂಜೆ ಟೈಮಲ್ಲಿ ಪಾಪುಗೆ ಫಲ ಎರೆಯೋಣ, ದೃಷ್ಟಿ ತೆಗೆಯೋಣ ಅಂತ ಹೇಳ್ಬಿಟ್ಟು ಪ್ಲೇಟ್ಸ್ನೆಲ್ಲ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದು ಸಂಕ್ರಾಂತಿಯ ಒಂದು ಅಂದರೆ ಚಿಕ್ಕ ಮಕ್ಕಳು ಒಂದು 5 ವರ್ಷದ ಕೆಳಗಡೆ ಇರ್ತಾರಲ್ಲ, ಆ ಮಕ್ಕಳಿಗೆ ಸಂಕ್ರಾಂತಿ ದಿನ ದೃಷ್ಟಿ ತೆಗಿತಾರೆ. ಸೊ ಅದನ್ನೇ ನಾನು ಇವತ್ತು ಮಾಡ್ತಾ ಇದ್ದೀನಿ. ತುಂಬ ಸಂಕ್ರಾಂತಿ ಬಂದು ತುಂಬ ಪವಿತ್ರವಾಗಿರುವಂಥ ದಿನ. ಸೊ ಹಂಗಾಗಿ ಇವತ್ತು ದೃಷ್ಟಿನ ತೆಗಿತಾರೆ. ನಾನಿಲ್ಲಿ ಒಂದು ಪ್ಲೇಟಲ್ಲಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂಥ ಕಬ್ಬು, ಹೂವು, ಕಡಲೆಕಾಯಿ, ಮತ್ತು ಅವರೆಕಾಯಿ, ಗೆಣಸು, ಬಾಳೆಹಣ್ಣು, ಸ್ವಲ್ಪ ಎಳ್ಳು ಬೆಲ್ಲ, ಬಾಳೆಹಣ್ಣು, ಕಾಯಿನ್ಸು, ಮತ್ತು ವೀಳ್ಯದೆಲೆ, ಅಡಿಕೆ, ಮತ್ತು ದೃಷ್ಟಿ ತೆಗೆಯೋದಕ್ಕೆ ಸ್ವಲ್ಪ ನೀರನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಕುಂಕುಮ ಅಷ್ಟೊಂದು ನೀರು, 2 ದೀಪ, ಸ್ವಲ್ಪ ಅಕ್ಷತೆ ಕಾಳು, ಇದಿಷ್ಟನ್ನು ದೃಷ್ಟಿ ತೆಗೆಯೋದಕ್ಕೆ ಅಂತ ಹೇಳಿ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಪಾಪುನ ಮಣೆ ಮೇಲೆ ಕೂರಿಸ್ಬಿಟ್ಟು ಅವಳ ತಲೆ ಸುತ್ತನೂ ನಾವೇನೇನು ತಗೊಂಡಿದ್ದೀವಿ ಎಲ್ಲದನ್ನು ಈ ಥರ ಒಂದು ಲೋಟಕ್ಕೆಲ್ಲ ಸೇರಿಗೆ ಹಾಕ್ಬಿಟ್ಟು ಅವಳ ತಲೆ ಸುತ್ತ 3 ಸುತ್ತು ತಿರುಗಿಸ್ಬಿಟ್ಟು ತಲೆ ಮೇಲೆ ಹಾಕ್ಬೇಕಾಗತ್ತೆ. ಆಮೇಲೆ ಅಕ್ಷತೆ ಹಾಕ್ಬಿಟ್ಟು ನೀವು ಮಂಗಳಾರತಿನ ತೆಗೆದ್ಬಿಟ್ಟು ಅವ್ರಿಗೆ ಮತ್ತೆ ಆರೋಗ್ಯ ದೃಷ್ಟಿಯಿಂದಲೇ ಕೆಮ್ಮು, ಶೀತ, ನೆಗಡಿ ಇದೆಲ್ಲ ಆಗ್ಬಾರ್ದು, ಜ್ವರಗಳು ಬರಬಾರ್ದು ಅಂತ ಹೇಳಿ ಕೆಲವೊಂದು ಹಣ್ಣುಗಳನ್ನೆಲ್ಲ ಅಭಿವೃದ್ಧಿಗೆ ಏಳಿಗೆಗೆ ಅವ್ರಿಗೆ ಶೀತ, ಜ್ವರ, ಕೆಮ್ಮು ಮತ್ತೆ ಆರೋಗ್ಯದ ಸಮಸ್ಯೆಗಳೇನು ಬರ್ದೇ ಇರಲಿ, ಯಾವ್ದು ಕೆಟ್ಟ ದೃಷ್ಟಿಗಳು ಮೇಲೆ ಬೀಳದೆ ಇರಲಿ, ಆಯುಷ್ ಅಭಿವೃದ್ಧಿ ಇರಲಿ ಅವ್ರ ಜೀವನದಲ್ಲಿ.
ಸ್ವಲ್ಪ ದೃಷ್ಟಿಯಾಗಿ ದೇವರ ಹತ್ರ ಆಶೀರ್ವಾದ ತಗೊಂಡು ಸ್ವಲ್ಪ ಸಿಹಿನ ತಿನ್ನಿಸ್ಬೇಕಾಗುತ್ತೆ. ಇದು ಮಕ್ಕಳು ತಲೆ ಮೇಲೆ ಸುರಿಬೇಕು. ಜೊತೆಲಿ ಲಾಸ್ಟಲ್ಲಿ ಆರತಿ ಎತ್ಬಿಟ್ಟು ಅವ್ರಿಗೆ ದೃಷ್ಟಿ ಬಟ್ಟೆನ ಹಾಕಿ ಸ್ವಲ್ಪ ದೃಷ್ಟಿಗಳನ್ನೆಲ್ಲ ಹಾಕ್ಬಿಟ್ಟು ದೇವರ ಹತ್ರ ಆಶೀರ್ವಾದನ ತಗೊಳೋದಕ್ಕೆ ಹೇಳಬೇಕು.
ಮತ್ತೆ ಅವ್ರಿಗೆ ಚೆನ್ನಾಗಿ ಏಳಿಗೆ ಅವ್ರಿಗೆ ಫಲಾನ ಹೇಳ್ತಾರೆ.
ಸೊ ಈ ತರ ಏಳಿಗೆ ಅಂತ ಹೇಳಿ ಅವರ ಸಮೃದ್ಧಿ ಅವರ ಏಳಿಗೆಗೋಸ್ಕರನೇ ಇದೆಲ್ಲ ಮಾಡೋದು.
ಈ ತರ ಒಂದು ಫಲನ ಅವ್ರ ಮೇಲೆ ಎರೀತಾರೆ.
ಇವತ್ತು ಸುಗ್ಗಿ ಹಬ್ಬ ಅಂತ ಇರೋದ್ರಿಂದ ಎಷ್ಟು ಹಣ್ಣುಗಳು ಮತ್ತು ಧಾನ್ಯಗಳನ್ನ ನಮ್ಮ ದೇಹಕ್ಕೆ ಬೇಕಾಗಿರುವಂತ, ಅಂದ್ರೆ ಶೀತ ಆಗ್ಬೋದು,
ಅವ್ರಿಗೆ ಹಣಕಾಸಿನ ತೊಂದರೆ ಆಗಲಿ, ಅವ್ರಿಗೆ ಚೆನ್ನಾಗಿ ಅಭಿವೃದ್ಧಿ ಆಗಲಿ ಅಂತ ಹೇಳಿರುವಂತ, ಅಂದ್ರೆ ಶೀತ ಆಗ್ಬೋದು, ಕೆಮ್ಮು ಬಂದಾಗ ವಾಸಿ ಮಾಡುವಂತ ಗುಣಲಕ್ಷಣಗಳಿರ್ತಾವಲ್ಲ, ಸೊ ಆ ಒಂದು ದೃಷ್ಟಿಕೋನದಿಂದ ಎಲ್ಲ ಫಲನೂ ಅವರ ತಲೆ ಮೇಲೆ ಸುತ್ತಿಸ್ಬಿಟ್ಟು ಏರಿದ್ದಾರೆ. ಇನ್ನು ಇದನ್ನೆಲ್ಲ ಮುಗಿಸ್ಕೊಂಡು ಆದ್ಮೇಲೆ ನಾವು ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ. ಇವತ್ತು ಸಂಕ್ರಾಂತಿ ಆಗಿರೋದ್ರಿಂದ ಅಲ್ಲೂ ಕೂಡ ತುಂಬಾನೇ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ರು. ಸೊ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. I hope ನಿಮಗೆ ಈ ವ್ಲಾಗ್ ಇಷ್ಟ ಆಯಿತು ಅಂತ ತಿಳ್ಕೊಂಡು ನಾನು ಇಲ್ಲಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ಸಂಕ್ರಾಂತಿ ದಿನ ನಿಮ್ಮ ಜೀವನದಲ್ಲೂ ಕೂಡ ಅಭಿವೃದ್ಧಿಯಾಗಲಿ. ಈ ಸುಗ್ಗಿ ಹಬ್ಬ ನಿಮ್ಮ ಜೀವನದಲ್ಲಿ ಯಶಸ್ಸು, ಆರೋಗ್ಯ, ಆಯಸ್ಸು, ನಿಮ್ಮ ಮನೆಯಲ್ಲಿ ಸಮೃದ್ಧಿ, ನಿಮ್ಮ ಆರೋಗ್ಯದಲ್ಲಿ ಏಳ್ಗೆ ಎಲ್ಲವನ್ನೂ ತಗೊಂಬಂದು ಕೊಡ್ಲಿ ಅಂತ ಹೇಳಿ ಬೇಡ್ಕೊಂಡು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.